ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 19/6/25. ಮುರಳಿಯ ಮಹಾವಾಕ್ಯಗಳು. मीठे बच्चे, अभी तुम ईश्वरीय औलाद बने हो। तुम्हारे में कोई असुरी गुण नहीं होनी चाहिए। अपनी उन्नति करनी है, गफलत नहीं करनी है। ಮಧುರ ಮಕ್ಕಳೇ, ಈಗ ತಾವು ಈಶ್ವರಿಯ ಸಂತಾನರಾಗಿದ್ದೀರಿ. ತಮ್ಮಲ್ಲಿ ಯಾವುದೇ ರೀತಿಯ ಅಸುರಿ ಅವಗುಣಗಳು ಇರಕೂಡದು. ತಮ್ಮ ಉನ್ನತಿಯನ್ನು ಮಾಡಿಕೊಳ್ಬೇಕಾಗಿದೆ. ಯಾವುದೇ ತಪ್ಪುಗಳನ್ನು, ಹುಡುಗಾಟಿಕೆಯನ್ನು ಮಾಡಬಾರದು. ಆತ್ಮ ನಿರಾಕಾರ ಸತ್ಯ ಸ್ವರೂಪಾತ್ಮ ಈ ಸೃಷ್ಟಿ ನಾಟಕದಲ್ಲಿ ಯಾವಾಗ ಎಂಟರ್ ಆಗ್ತದೋ ತನ್ನ ಸತ್ಯ ಸ್ವರೂಪದಲ್ಲೇ ಇದ್ದುಕೊಂಡು ಆ ಸ್ಮೃತಿಯಲ್ಲಿ ಸ್ಥಿತ ಆಗಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡ್ತದೆ. ಯಾವಾಗ ನಾಟಕದ ಮಧ್ಯಭಾಗ ಬರ್ತದೋ ಆಗ ಆತ್ಮ ತನ್ನ ತನ್ನ ಪೂರ್ಣ ಮೂಲ ಸ್ಮೃತಿಯನ್ನು ಮರೆತು ಆತ್ಮನ ಮನಸ್ಸೇ ತನಗೆ ತಾನು ಮಾಲೀಕ್ ಅಂತ ತಿಳ್ಕೊಂಡು, ತನ್ನನ್ನು ತಾನು ಮನುಷ್ಯ ಅಂತ ತಿಳ್ಕೊಂಡು ಮನುಷ್ಯ ಸ್ಥಿತಿಗೆ ವಶಭೂತಾಗಿ ಅಥವಾ ಮಾಯೆಗೆ ವಶಭೂತಾಗಿ ಯಾವಾಗ ತನಗೆ ನಾ ಮನುಷ್ಯ, ಮನುಷ್ಯ ಸಂತಾನ ಅಂತ ತಿಳ್ಕೊಳ್ತದೋ ಅಂತಹ ಮನಸ್ಸಿಗೆ ಸತ್ಯ ಜ್ಞಾನವನ್ನು ನೀಡೋದಕ್ಕಾಗಿ ಬಾಬಾ ಈ ಸೃಷ್ಟಿ ನಾಟಕದಲ್ಲಿ ಬಂದಿದ್ದಾರೆ. ಬಂದು ಈ ಸ್ಮೃತಿಯನ್ನು ಕೊಡಿಸ್ತಾರೆ. ಮಕ್ಕಳೇ, ನೀವು ಮೂಲತಃ ಈಶ್ವರ್ಯ ಸಂತಾನಿದ್ದೀರಿ. ಹಾಂ, ಭಲೆ ಮಾನವರ ಸಂತಾನ ಇರ್ಬೋದು, ಮಾನವರಿಗೆ ಸಂತಾನ ಆಗಿರೋದು ಕ್ಯಾರೆಕ್ಟರ್ ಮಾತ್ರ. ಆದರೆ ಯಾವ ಸತ್ಯ, ಯಾವ ಆತ್ಮ ಇದೆ, ಅನಾದಿ ಅವಿನಾಶಿ ಆತ್ಮ, ಆ ಅನಾದಿ ಆತ್ಮ ಸಾಕ್ಷಾತ್ ಈಶ್ವರನ ಸಂತಾನ ಅನ್ನುವಂಥ ಸ್ಮೃತಿ ಜಾಗೃತ ಆಗಿದೆ. ಅದಕ್ಕೆ ಬಾಬಾ ಹೇಳ್ತಾರೆ, ನೀವು ಈಶ್ವರ್ಯ ಸಂತಾನ ಆಗಿದ್ದೀರಿ ಅಂತ. ಅಂದಮೇಲೆ ಯಾವಾಗ ಸ್ಮೃತಿ ಬಂದಿದೆ, ಸ್ಮೃತಿ ಇಲ್ಲದೇ ಇರುವಾಗ ಮಾನವರ ಮಕ್ಕಳಾಗಿದ್ವಿ, ಸಂತಾನರಂತ ತಿಳ್ಕೊಳ್ತಿದ್ವಿ. ಈಗ ಈಶ್ವರ್ಯ ಸಂತಾನ ಅಂದ ಮೇಲೆ, ಸತ್ಯ ಜ್ಞಾನ ಗೊತ್ತಾದ ಮೇಲೆ ತಮ್ಮಲ್ಲಿ ಯಾವುದೇ ರೀತಿಯ ಅಸುರಿ ಅವಗುಣಗಳು ಇರಬಾರ್ದು. ಅಂದರೆ ತನಗೆ ತಾನು ಮನುಷ್ಯ ಅಂತ ತಿಳ್ಕೊಳ್ಳೋದು ಅವಗುಣ, ಇನ್ನೊಬ್ಬರೊಳಗೂ ಇವರು ಮನುಷ್ಯರಂತ, ದೇಹ ಅಂತ, ಅಥವಾ ಇಂಥ ಕೆಲಸ ಮಾಡಿದವರು, ಇಂಥ ಅವಗುಣಿಗಳು ಅಂತ ಈ ದೃಷ್ಟಿಯಿಂದ ನೋಡುವುದು ಕೂಡ ಬಾಬಾ ಹೇಳ್ತಾರೆ ಅಸುರಿ ದೃಷ್ಟಿ, ಅಸುರಿ ಭಾವ, ಅಸುರಿ ವ್ಯವಹಾರ ಆಗ್ತದ. ಅದಕ್ಕಿಂತ ಯಾವ ಅಸುರಿ ಸ್ವಭಾವ ಗುಣಗಳು ತಮ್ಮಲ್ಲಿ ಇರಕೂಡದು. ಅದಕ್ಕೆ ತಮ್ಮ ಉನ್ನತಿ ಅಂದರೆ ಈ ಆತ್ಮ ಎಲ್ಲಿ ಸಿಕ್ಕಾಕೊಂಡಿದೆ ನಾಟಕದಲ್ಲಿ, ನಾನು ನನ್ನದೆನ್ನುವಂತಹ ಗೇಮ್ ಒಳಗೆ, ಇದನ್ನು ಅದರಿಂದ ಬಿಡಿಸಿ ಮೂಲ ಸ್ಥಿತಿ ಕರ್ಕೊಂಡು ಹೋಗುವಂತಹ ಆತ್ಮ ಉನ್ನತಿಯನ್ನು ತಾವು ಮಾಡ್ಕೊಳ್ಬೇಕು. ಇದ್ರಾಗ ಎಂದೂ ಹುಡುಗಾಟಿಕೆ ಮಾಡಬೇಡ್ರಿ, ಇದರಲ್ಲಿ ಎಂದೂ ತಪ್ಪುಗಳನ್ನು ಮಾಡಬೇಡ್ರಿ ಅಂತಾರೆ ಬಾಬಾ.
प्रश्न, आप संगम युगी ब्राह्मण बच्चों को कौन सा निश्चय और नशा है? ತಾವು ಸಂಗಮಯುಗಿ ಬ್ರಾಹ್ಮಣ ಮಕ್ಕಳಿಗೆ ಯಾವ ನಿಶ್ಚಯ ಮತ್ತು ನಶೆ ಇದೆ? ಬಾಬಾ ಹೇಳ್ತಾರೆ ಉತ್ತರ, ಹಮ್ ಬಚ್ಚೋಂ ಕೋ ನಿಶ್ಚಯ और नशा है कि अभी हम ईश्वरीय संप्रदाय के है. ಅಂಡರ್ಲೈನ್. ಕೇಳಿಕೆ ಮಹಾವಾಕ್ಯ ಬಹಳ ಸಹಜ, ಕೇಳಿರುವಂಥದ್ದೇ ಅನ್ನಿಸ್ತದೆ. ಆದರೆ ಬಾಬಾ ಅಂತಾರೆ, ಮಕ್ಕಳೇ ಈಗಾಗಲೇ ನಿಮ್ಗೆ ನಿಶ್ಚಯ ಇದೆ ಮತ್ತು ನಶಾನೂ ಇದೆ, ನಾವು ಈಶ್ವರನ ಸಂಪ್ರದಾಯದವರು ಅಂತ. ಯಾಕೆಂದರೆ ಯಾವುದು ಝೂಟಾ ಸಂಪ್ರದಾಯ ಇತ್ತು, ಅದು ಕೇವಲ ನಾಟಕದಲ್ಲಿ ಆ್ಯಕ್ಟಿಂಗ್ ಮಾಡೋದಿತ್ತು, ಅದನ್ನು ನಾವು ಸತ್ಯ ಅಂತ ತಿಳ್ಕೊಂಡಿದ್ವಿ. ನಾವು ಮಾನವರ ಮಕ್ಕಳು, ನಾವು ಇಂಥ ಮನೆತನದವರ ಮಕ್ಕಳಿದ್ದೀವಿ, ಅಥವಾ ಇಂಥ ಜಾತಿಯವರು, ಇಂಥ ಧರ್ಮದವರು, ಯಾವುದೂ ಶಾಶ್ವತನೇ ಇರಲಿಲ್ಲ. ಅದಕ್ಕೆ ನಾವು ಅಟ್ಯಾಚ್ಡ್ ಆಗಿದ್ವಿ, ಅದೇ ನಮ್ಮ ಧರ್ಮ ಅಂತ ತಿಳ್ಕೊಂಡಿದ್ವಿ, ಅವ್ರ ಸಂತಾನ ಅವ್ರ ಸಂಪ್ರದಾಯನೇ ನಮ್ಮ ಸಂಪ್ರದಾಯ ಅಂತ ತಿಳ್ಕೊಂಡಿದ್ವಿ. ಯಾವುದು ರಾವಣನ ಸಂಪ್ರದಾಯವನ್ನು ಫಾಲೋ ಮಾಡುವಂಥ ಮಾನವರು. ಅದಕ್ಕೆ ಬಾಬಾ ಹೇಳ್ತಾರೆ, ಈಶ್ವರಿಯ ಸಂಪ್ರದಾಯದವರು ಅಂದರೆ ಈಶ್ವರನ ಮಕ್ಕಳು, ಈಶ್ವರನ ಸಂಪ್ರದಾಯವನ್ನು ಫಾಲೋ ಮಾಡುವಂಥ ಮಕ್ಕಳು ಅನ್ನುವಂಥ ನಿಶ್ಚಯನೂ ಇದೆ ಮತ್ತು ನಶಾನೂ ಇದೆ. ಹಮ್ ಸ್ವರ್ಗವಾಸಿ ವಿಶ್ವಕ್ಕೆ ಮಾಲೀಕ್ ಬನ್ ರಹೆ ಹೇ. ನಾವು ಆತ್ಮ ಈಗ ಸ್ವರ್ಗವಾಸಿ ವಿಶ್ವದ ಮಾಲೀಕರಾಗ್ತಾ ಇದ್ದೀವಿ. ಸ್ವರ್ಗವಾಸಿ ಅಂದರೆ ಕಲಿಯುಗದಲ್ಲಿ ರೋಲ್ ಪ್ಲೇ ಮಾಡ್ತಿದ್ರು ಕೂಡ ಕಲಿಯುಗದ ಶರೀರದಲ್ಲಿ ಆತ್ಮ ತನ್ನ ಪಾತ್ರ ಕಂಪ್ಲೀಟ್ ಮಾಡುವಂಥ ಸಮಯದೊಳಗೂ ಕೂಡ ನಾವು ಇಲ್ಲೇ ಮನಸ್ಸಲ್ಲೇ ಇರುವ ಆತ್ಮನಲ್ಲಿರುವ ಸದ್ಗುಣಗಳನ್ನುವಂಥ ಸ್ವರ್ಗ ಮತ್ತು ಸತ್ಯತೆ ಎನ್ನುವಂತಹ ಸ್ವಚ್ಛ ಶುದ್ಧ ಭಾವನೆಯೊಳಗ ಇದ್ದೀವಿ. ಇದೇ ಸ್ವರ್ಗಕ್ಕೆ ವಿಶ್ವಕ್ಕೆ ಮಾಲೀಕಾಗೋದಿದೆ. ಯಾಕೆಂದರೆ ಇಡೀ ವಿಶ್ವನೇ ಆತ್ಮದೊಳಗಿದೆ, ಇಡೀ ವಿಶ್ವನೇ ಆತ್ಮದೊಳಗಿದೆ. ಸತ್ಯ ಆತ್ಮ ಎನ್ನುವುದನ್ನು ನನಗೆ ತಿಳಿದ ಮೇಲೆ ವಿಶ್ವಕ್ಕೆ ಮಾಲೀಕರಾದ್ರಿ ಅಂತಾರೆ ಬಾಬಾ. ಸಂಗಮ್ ಪರ್ ಹಮ್ ಟ್ರಾನ್ಸ್ಫರ್ ಹೋ ರಹೆ ಹೇ. ಈ ಸಂಗಮ ಯುಗದಲ್ಲಿ ನಾವು ಪರಿವರ್ತನೆ ಆಗ್ತಾ ಇದ್ದೀವಿ. ಏನಂತ, ನಾ ಮನುಷ್ಯ ಇದ್ದೀನಿ ಅಥವಾ ಮನುಷ್ಯ ಜೀವನ ಅಂದಮೇಲೆ ಅನೇಕ ಕಮ್ಜೋರಿಗಳಿವ ಇರ್ತವೆ, ಆ ಕಮ್ಜೋರಿ ನಾನಿದ್ದೀನಿ. ಮನುಷ್ಯ ಜೀವನದ ಕೊನೆಯಲ್ಲಿ, ಕಾಲಚಕ್ರದ ಕೊನೆಯಲ್ಲಿ ಅನೇಕ ರೋಗಿವೆ, ಸಂಬಂಧಗಳಲ್ಲಿ ಕುಂದುಕೊರತೆ ಇದೆ, ಪ್ರಾಕೃತಿಕವಾಗಿ ಅನೇಕ ಏರುಪೇರಿದೆ. ಇದೇ ಎಲ್ಲ ನನ್ನ ಜೊತೆಗೆ ನಡೀತಾ ಇದೆ, ಇದೇ ನಾನು ಅನ್ನುವ ಏನು ಭ್ರಮೆ ಇತ್ತು, ಇದರಿಂದ ಟ್ರಾನ್ಸ್ಫರ್ ಆಗಿ ನಾವು ನಮ್ಮ ಮೂಲ ಸ್ಥಿತಿ, ಮೂಲ ಅವಸ್ಥಾ, ಪರಮಾನಂದದ ಸ್ಥಿತಿಗೆ ಹೋಗ್ತಾ ಇದ್ದೀವಿ. ಲೋ ಲೆವೆಲ್ಲಿಂದ ಹೈ ಲೆವೆಲ್ಗೆ ಹೋಗ್ತಾ ಇದ್ದೀವಿ. ಲೋ ವೈಬ್ರೇಷನ್ನಿಂದ ನಾವು ಹೈ ವೈಬ್ರೇಷನನ್ನು ಫೀಲ್ ಮಾಡ್ತಾ ಇದ್ದೀವಿ, ಟ್ರಾನ್ಸ್ಫರ್ ಆಗ್ತಾ ಇದ್ದೀವಿ. असुरी औलाद से ईश्वरीय औलाद बन 21 जन्मों के लिए स्वर्गवासी बनते हैं, इससे भारी कोई वस्तु होती ही नहीं. ಅಂಡರ್ಲೈನ್. ವಿಶೇಷ ವಿಶೇಷ ಬಹಳ ವಿಶೇಷ ಅಂಡರ್ಲೈನ್ ಮಾಡ್ಕೋಬೇಕಾಗಿದೆ. ಈಶ್ವರಿಯ ಸಂತಾನರು ನಾವೀಗ. ಈಶ್ವರಿಯ ಸಂತಾನರು ಮೊದಲೇನಿದ್ವಿ? ಅಸುರಿ ಸಂಪ್ರದಾಯದವರಾಗಿದ್ರಿ. ಈಗ ಈಶ್ವರನ ಸಂತಾನರಾಗಿದ್ದೀರಿ. 21 ಜನ್ಮಕ್ಕಾಗಿ ಈಗ ಸ್ವರ್ಗವಾಸಿ ಆಗ್ತೀರಿ. ಇದಕ್ಕಿಂತ ದೊಡ್ಡ ವಸ್ತು ಇಲ್ಲ. ಅಂದರೆ ಇವತ್ತು ಜಗತ್ತಿನಲ್ಲಿ ಏನು ನಾವು ಮೌಲ್ಯ ಕಟ್ತೀವಿ, ಬೆಲೆ ಕಟ್ತೀವಿ, ಬಂಗಾರ ಅಥವಾ ವಜ್ರ ಅಥವಾ ಗಾಡಿಗಳು ಅಥವಾ ಪ್ರಾಪರ್ಟಿ ಅಂತ ಹೇಳಿ ಬಾಬಾ ಹೇಳ್ತಾರೆ, ವಿಶ್ವಕ್ಕಿಂತಲೂ ಇಡೀ ವಿಶ್ವನೇ ನನ್ನ ಎದುರುಗಡೆ ಇಟ್ಟರೂ ಕೂಡ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಯಾವುದು? ಆತ್ಮನ ಸ್ವರ್ಗೀಯ ಅವಸ್ಥಾ, ಅರ್ಥಾತ್ ಪರಮಾನಂದದ ಸ್ಥಿತಿ ಅಥವಾ ಕರ್ಮಾತೀತ ಅವಸ್ಥಾ ಇದೆ, ಅಥವಾ ಬಾಪ್ ಸಮಾನ್ ಸ್ಟೇಜ್ನ ಯಾವ ಅನುಭವ ಈ ನಾಟಕದಲ್ಲಿ ನಾವು ಆತ್ಮ ಮಾಡ್ತೀವಿ ಸತ್ಯ ಜ್ಞಾನದಿಂದ. ಇದು ಈ ಜಗತ್ತಿನಲ್ಲಿ ಇದಕ್ಕೆ ಹೋಲುವಂಥ ಯಾವ ಯಾವ ವಸ್ತುನೂ ಇಲ್ಲ. ಅದೇ ವಸ್ತುವಿನ ಹಿಂದೆ, ಅದನ್ನು ಹುಡುಕೋದ್ರ ಹಿಂದೆ ಈ ಮನಸ್ಸು ಮಾಯೆ ಹಿಂದೆ ಬೆನ್ನು ಹತ್ತಿದೆ. ಬಹುಶಃ ನಮ್ಗೆ ಇದು ಸಿಗ್ಬೋದು, ಇದು ಸಿಗ್ಬೋದು, ಇದು ಇದ್ರೆ, ಬಂಗಾರ ಇದ್ರೆ, ವಜ್ರ ಇದ್ರೆ, ಗಾಡಿ ಇದ್ರೆ, ಪ್ರಾಪರ್ಟಿ ಇದ್ರೆ, ಬಹುಶಃ ಒಂದು ಒಳ್ಳೆ ಹೆಸರಿದ್ರೆ, ಸ್ಥಾನ ಇದ್ರೆ ನಾನು ಸುಖಿ ಇರ್ಬೋದು, ಶಾಂತಿ ಇರ್ಬೋದು, ಸ್ಟೇಬಲ್ ಇರ್ಬೋದು ಅಂತ ಮೈಂಡ್ ತಿಳ್ಕೊಂಡಿದೆ. ಬಾಬಾ ನೆನಪಿಸಿಕೊಡ್ತಿದ್ದಾರೆ, ಅದು ಅಲ್ಪಕಾಲಿಕ, ಅದು ಅಸತ್ಯ, ಅದು ಕೇವಲ ನಾಟಕದಲ್ಲಿ ಮಾತ್ರ. ಆದರೆ ಈ ಸಮಯದಲ್ಲಿ ನೀವೇನು ಸ್ವರ್ಗವಾಸಿ ಆಗ್ತೀರಿ, ಸತ್ಯ ಆತ್ಮನ ದರ್ಶನ ಮಾಡ್ತೀರಿ, ಸದ್ಗುಣಗಳ ನಿಜ ಅನುಭವ ಮಾಡ್ತೀರಿ, ಇದಕ್ಕಿಂತ ದೊಡ್ಡ ವಸ್ತುನೇ ಜಗತ್ತಿನಲ್ಲಿ ಮತ್ತೊಂದು ಯಾವುದೂ ಇಲ್ಲ ಅಂತಾರೆ ಬಾಬಾ. ಓಂ ಶಾಂತಿ. बाबा बैठ बच्चों को समझाते हैं, अक्सर करके मनुष्य शांति को पसंद करते हैं. ಇವತ್ತು ಜಗತ್ತಿನಲ್ಲಿ ಏನೆಲ್ಲ ಇದ್ರೂ ಕೂಡ ಮಾನವ ಮೈಂಡ್, ಮನಸ್ಸು ಶಾಂತಿಯನ್ನೇ ಇಷ್ಟಪಡ್ತದೆ. घर में अगर बच्चों को खिटखिट है तो अशांति रहती है. ಮನೆಯಲ್ಲಿ ಒಂದು ವೇಳೆ ಮಕ್ಕಳದು ಕಿರಿಕಿರಿ ಇತ್ತು ಅಂತಂದ್ರೆ ಬಹಳ ಅಶಾಂತಿ ಆಗ್ತದೆ. ಅಶಾಂತಿ ಸೆ ದುಃಖ ಭಾಸ್ತಾ ಹೇನಾ? ಎಲ್ಲಿ ಅಶಾಂತಿ ಇರ್ತದೋ ಅಲ್ಲಿ ದುಃಖದ ಅನುಭೂತಿ ಆಗ್ತದ. ಶಾಂತಿ ಸೆ ಸುಖ ಭಾಸ್ತಾ ಹೇ, ಶಾಂತಿಯಿಂದ ಸುಖದ ಅನುಭೂತಿ ಆಗ್ತದೆ. यहाँ तुम बच्चे बैठे हो, तुमको सच्ची शांति है. ಅಂಡರ್ಲೈನ್. ಮಕ್ಕಳೇ, ಯಾವಾಗ ನೀವು ಬಾವನ್ ತಿಳ್ಕೊಂಡಿರಿ, ಇಲ್ಲಿ ಕುತ್ಕೊಂಡಿದ್ದೀರಿ. ಇಲ್ಲಿ ಅಂತಂದರೆ ಜ್ಞಾನ ಕೇಳುವಾಗ ಬಾಬಾ ಹೇಳ್ತಾರೆ, ಇಲ್ಲಿ ಅಂದರೆ ಮಧುಬನ, ಓಕೆ, ಸ್ಥೂಲ ರೂಪದೊಳಗೆ. ಸೂಕ್ಷ್ಮ ರೂಪದಾಗ ಎಲ್ಲಿ? ಬಾಬನ್ ಪ್ರೆಸೆನ್ಸ್ ಮೀನ್ಸ್ ಮುರಳಿ. ಮುರಳಿ ಕೇಳ್ತಿದ್ದೀನಿ, ಜ್ಞಾನ ಕೇಳ್ತಿದ್ದೀನಿ ಅಂತಂದ್ರೆ ಅಲ್ಲಿ ಬಾಬನ್ ಪ್ರೆಸೆನ್ಸ್ ಇದೆ ಅಂತ. ಅದಕ್ಕೆ ಯಾಕಂದರೆ ಬಾಬಾ ಮುರಳಿ ಒಂದೇ ಆಗಿದೆ.
ಬಾಬಾನ್ ತಿಳ್ಕೊಳ್ಳೋದು ಮುರಳಿ ತಿಳ್ಕೊಳ್ಳೋದು, ಮುರಳಿ ತಿಳ್ಕೊಳ್ಳೋದೇ ಬಾಬನನ್ನು ತಿಳ್ಕೊಳ್ಳೋದು. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ಈಗ ನೀವು ಯಾರೆದುರು ಕೂತೀರಿ? ಭಗವಂತನ ಎದುರು, ಜ್ಞಾನದ ಎದುರು. ಅಂದಮೇಲೆ ಇಲ್ಲಿ ನಿಮಗೆ ಸತ್ಯ ಶಾಂತಿ ಇದೆ ಅಂತಾರೆ ಬಾಬಾ. ಸತ್ಯ ಶಾಂತಿ. ಸತ್ಯ ಶಾಂತಿ ಅಂತಂದರೆ ಏನು? ಶಾಂತಿ ಅಂದರೆ ಏನು? ಶಾಂತಿ ಅಂದರೆ ನಾನು ಆತ್ಮ ಅಂತ ತಿಳಿದು ನಾನು ದೇಹ ಅಲ್ಲ ಅನ್ನುವ ಸ್ಮೃತಿಯೊಳಗಿರೋದು ಶಾಂತಿ. ಸತ್ಯ ಶಾಂತಿ ಅಂದರೆ ಈ ಡ್ರಾಮಾದಿಂದ ನನ್ನನ್ನು ನಾನು ಬಿಲ್ಕುಲ್ ಡಿಟ್ಯಾಚ್ ಮಾಡಿಕೊಂಡು ಜ್ಞಾನದ ಆಳದಲ್ಲೋ ಅಥವಾ ಪರಮಾತ್ಮನ ಸಂಘದಲ್ಲಿ, ಪರಮಾತ್ಮನ ಪ್ರೇಮದ ಗರ್ಭದಲ್ಲಿ ಯಾವಾಗ ನಾನು ಆತ್ಮ ನನ್ನ ಸತ್ಯ ಮೂಲ ಸ್ವರೂಪದ ಅನುಭವದಲ್ಲಿ ಮುಳುಗ್ತೀನಿ, ಇದು ನಿಜವಾದ ಸತ್ಯ ಶಾಂತಿಯಾಗಿದೆ. ತುಮಕೋ ಕಹಾ ಗಯಾನ ಬಾಬಾ ಕೋ ಯಾದ್ ಕರೋ. ಬಾಬಾ ನೆನಪಿಸ್ಕೊಡ್ತಿದ್ದಾರೆ, ಮಕ್ಕಳೇ, ನಿಮಗಿದು ಹೇಳಲಾಗಿದೆಯಲ್ಲ, ಶಿವಬಾಬಾ ಅಂತಾರೆ, ನಿಮಗೆ ಎಷ್ಟು ಬಾರಿ ಹೇಳಿದ್ದೀನಲ್ಲ ತಂದೆ ನೆನಪು ಮಾಡ್ರಿ ಅಂತ, ತಮ್ಮ ಸತ್ಯ ಶಾಂತಿ ಅನುಭವದಲ್ಲಿರಿ ಅಂತ. ಅಪ್ನಿ ಕೋ ಆತ್ಮ ಸಮಜೋ, ನಿಮಗೆ ನೀವು ಶಾಂತಿಯಲ್ಲಿ ಶಾಂತ ಆತ್ಮ ಅಂತ ತಿಳ್ಕೊಡ್ರಿ ಅಂತ ನಾನು ಹೇಳಿದ್ದೀನಲ್ಲ ಅಂತಾರೆ ಬಾಬಾ. ಆತ್ಮ ಮೇ जो आधा कल्प से अशांति है वह निकलनी है शांति के सागर के बच्चों को बाबा को याद करने से। ಅಂಡರ್ಲೈನ್. ಮೈಂಡ್ ಒಳಗ ಈ ಮನಸ್ಸು ತನಗೆ ತಾನು ಮಾಲೀಕ ಅಂತ ತಿಳ್ಕೊಂಡು ಈ ಡ್ರಾಮಾದಲ್ಲಿ ಏನು ನಡೀತಾ ಇದೆ ಅದೆಲ್ಲ ನನಗ ನಡೀತಾ ಇದೆ ಅಂದರೆ ನಾನಾ ಅಶಾಂತ ಆಗ್ತಾ ಇದ್ದೀನಿ ಅನ್ನೋದನ್ನು ಈ ಮನಸ್ಸು ಸ್ವೀಕಾರ ಮಾಡಿ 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 ತನಗೆ ತಾನು ಏನು ತಿಳ್ಕೊಂಡಿದೆ, ನಾ ಅಶಾಂತ, ನಾ ಅಶಾಂತಿದ್ದೀನಿ ಅನ್ನೋದನ್ನು ತಿಳ್ಕೊಂಡ್ಬಿಟ್ಟಿದೆ. ಅದಕ್ಕಾಗಿ ಬಾಬಾ ಏನು ಹೇಳ್ತಾರೆ, ಯಾವುದು ಅರ್ಧ ಕಲ್ಪದಿಂದ ಅಶಾಂತಿ ತಮ್ಮ ಮನಸ್ಸಿನಲ್ಲಿ ಕೂತ್ಕೊಂಡಿದೆ ಅದು ಹೋಗ್ತದ ಕೇವಲ ಶಾಂತಿಯ ಸಾಗರ ಪರಮಾತ್ಮ ತಂದೆಯನ್ನು ನೆನಪು ಮಾಡೋದ್ರಿಂದ. ಅಂಡರ್ಲೈನ್. ಎಷ್ಟು ಡ್ರಾಮಾದಿಂದ ಡಿಟ್ಯಾಚ್ ಆಗಿ ನನ್ನ ಮೂಲ ಶಾಂತ ಸ್ಥಿತಿಯಲ್ಲಿ ಸ್ಥಿತ ಆಗ್ತೀನಿ, ಶಾಂತಿ ಸಾಗರನ ಭಾಳ ಶಾಂತ ಚಿತ್ತದಿಂದ ನೆನಪು ಮಾಡ್ತೀನಿ, ಆವಾಗಲೇ 63 ಜನ್ಮದ ಅಶಾಂತಿಯ ಸಂಸ್ಕಾರ ದೂರ ಆಗಲಿಕ್ಕೆ ಸಾಧ್ಯ ಇದೆ. ಎಷ್ಟು ವಿಶೇಷ. ಭಲೇ ನಮ್ಗೆ ಕೇಳೀವಿ ಈ ಮುರಳಿ ಭಾಳಷ್ಟು ಬಾರಿ ಕೇಳೀವಿ ಅನ್ನಿಸ್ತದ, ಆದರೆ ನಾವಿನ್ನೂ ಆ ಪರಮಶಾಂತಿಯ ಅವಸ್ಥೆಯವರೆಗೆ ತಲುಪಿಲ್ಲ ಅಂತಂದರೆ ಜರೂರು ನಾವು ಬಾಬನ ಮಹಾವಾಕ್ಯದ ಮೇಲೆ ಆ ಪೂರ್ಣ ಗಮನವನ್ನು ಅಥವಾ ಆ ಪೂರ್ಣ ನಿಶ್ಚಯವನ್ನು ಮಾಡಿಕೊಂಡಿಲ್ಲ ಅಂತಲೇ ಅರ್ಥ. ಅದಕ್ಕೆ ಬಾಬಾ ಇವತ್ತು ಮತ್ತೆ ನೆನಪು ಕೊಡಿಸ್ತಾ ಇದ್ದಾರೆ, ಮಕ್ಕಳೇ, 63 ಜನ್ಮದ ಮನಸ್ಸಿನೊಳಗಿನ ಅಶಾಂತಿ ದೂರ ಆಗಬೇಕು ಅಂತಂದರೆ ಶಾಂತಿ ಸಾಗರನನ್ನು ನೆನಪು ಮಾಡ್ರಿ, ಆವಾಗಲೇ ಅಶಾಂತಿ ದೂರ ಆಗಲಿಕ್ಕೆ ಸಾಧ್ಯ. ಇಂದಿನ ಮುರಳಿಯ ಮುಖ್ಯ ಸಾರ, याद के बल से अपनी कर्मेंद्रियां ऐसी वश करनी है जो कोई भी चंचल।
ನ ರಹೆ. ನೆನಪಿನ ಬಲದಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ಈ ರೀತಿ ವಶ ಮಾಡ್ಕೋಬೇಕಾಗಿದೆ. ಯಾವುದೇ ರೀತಿಯ ಚಂಚಲತೆ ಉಳಿಬಾರ್ದು. ಅಂದರೆ ಕರ್ಮೇಂದ್ರಿಯಗಳನ್ನು ವಶ ಮಾಡ್ಕೊಳ್ಳೋದು ಅಂದರೆ ನಾನು ಆತ್ಮ ನನ್ನ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗೋದು. ಯಾವಾಗ ನಾನು ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗ್ತೀನಿ, ಸಾಕ್ಷಿ ಆಗ್ತೀನಿ, ಈ ಕರ್ಮೇಂದ್ರಿಯಗಳು ಅಥವಾ ಸೂಕ್ಷ್ಮ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಇವುಗಳ ಮೂಲಕ ಡ್ರಾಮಾ ಏನೇ ಕರ್ಮ ಮಾಡಿಸ್ತಿದೆ, ತಪ್ಪು ಅಥವಾ ಸರಿ ಯಾವುದೇ ಕರ್ಮ ಮಾಡಿಸಿದ್ರೂ ಕೂಡ ನಾನು ಕರ್ತ ಅಲ್ಲ, ನಾನು ಭೋಕ್ತಾನೂ ಅಲ್ಲ, ನಾನು ಕೇವಲ ಸಾಕ್ಷಿ ದೃಷ್ಟ ಇದ್ದೀನಿ ಅನ್ನುವ ಸತ್ಯದ ಈ ಸಾಕ್ಷಿ ಸೀಟ್ ಮೇಲೆ ಯಾವಾಗ ನಾನು ಸ್ಥಿತ ಆಗ್ತೀನಿ, ಆಗ ಈ ನಾಟಕವನ್ನು ಯಾವಾಗ ನಾನು ನೋಡ್ತೀನಿ, ಆಗ ಈ ಕರ್ಮೇಂದ್ರಿಯಗಳಿಗೆ ಆತ್ಮನಿಂದ ಯಾವ ಶಕ್ತಿ ಸಿಗಬೇಕೋ ಅದು ಸಿಗೋದಿಲ್ಲ. ಯಾಕೆಂದರೆ ಕರ್ಮೇಂದ್ರಿಯಗಳನ್ನು ನಾವು ಹೀಗೆ ತಿಳ್ಕೊತೀವಿ, ಇದು ನನ್ನ ಕರ್ಮೇಂದ್ರಿಯ, ನನ್ನ ಕರ್ಮೇಂದ್ರಿಯದಲ್ಲಿ ಈ ರೀತಿ ತಪ್ಪಾಗಿದೆ, ಅರ್ಥಾತ್ ನಾನೇ ಅದು ತಪ್ಪು ಮಾಡ್ತಾ ಇದ್ದೀನಿ, ಮತ್ತೆ ಮತ್ತೆ ನನ್ನಿಂದ ತಪ್ಪಾಗ್ತಾ ಇದೆಯಲ್ಲ ಅನ್ನುವಂಥ ಗಿಲ್ಟಿ ಲೋ ವೈಬ್ರೇಷನ್ಸ್ ನಮ್ಮನ್ನು ಆತ್ಮಸ್ಥಿತಿಯಿಂದ ದೇಹಭಾನದಲ್ಲಿ ಕರ್ಕೊಂಡು ಬರ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಕರ್ಮೇಂದ್ರಿಯಗಳಿಂದ ಈ ಒಂದು ಆಕರ್ಷಣೆಯಿಂದ ಮುಕ್ತ ಆಗಬೇಕು, ಇದರ ವಶದಿಂದ ಹೊರಗೆ ಬರಬೇಕು ಅಂತಂದರೆ ಕೇವಲ ಸಾಕ್ಷಿ ದೃಷ್ಟ ಆಗಿ ನಾನು ನನ್ನ ಮೂಲ ಸ್ಥಿತಿಯಲ್ಲಿ ನನ್ನೆಲ್ಲ ಅಟೆನ್ಷನ್ ನನ್ನ ಪರಮ ಆನಂದದ ಸ್ಥಿತಿಯಲ್ಲಿ ಯಾವಾಗ ತೊಡಗಿಸ್ತೀನಿ, ಆಗ ಯಾವ ಕರ್ಮ ಶರೀರದ ಮೂಲಕ ನಡೀತದೆ, ಯಾವ ವಿಚಾರ ಮನಸ್ಸಿನಲ್ಲಿ ನಡೀತಿರ್ತದೋ ಅದಕ್ಕೆ ಶಕ್ತಿನೇ ಸಿಗೋದಿಲ್ಲ, ಅದಕ್ಕೆ ಪ್ರಾಣನೇ ಸಿಗೋದಿಲ್ಲ. ಅಂದಮೇಲೆ ಸೂರ್ಯನ ಬೆಳಕೆ ಇಲ್ಲ ಅಂತಂದ್ರೆ ಯಾವ ಕಡ್ಡಿ ಕಸ ಈ ಬೆಳಕೆ ಇಲ್ಲ ಅಂತಂದ್ರೆ ಹೆಂಗೆ ನಡೆಯುವುದೇ ಇಲ್ಲ, ಅಂದರೆ ಪವರ್ ಸಿಗೋದಿಲ್ಲ ಗಿಡಗಳಿಗೆ, ಒಣಗಿ ಹೋಗ್ಬಿಡ್ತಾವ, ಹಳದಿ ಆಗಿಬಿಡ್ತದ. ಹಾಗೆ ನಾ ಆತ್ಮ ನಾನು ಅಟೆನ್ಷನ್ ಕೊಡೋದ್ರಿಂದ, ವ್ಯರ್ಥ ವಿಚಾರಕ್ಕೆ ಅಟೆನ್ಷನ್ ಕೊಡೋದ್ರಿಂದ ಅದಕ್ಕೆ ಇನ್ನೂ ಪವರ್ ಬರ್ತಾ ಇತ್ತು. ಯಾವಾಗ ನನ್ನ ವ್ಯರ್ಥ ಕರ್ಮಕ್ಕೆ ವ್ಯರ್ಥ ವಿಚಾರಕ್ಕೆ ಅಟೆನ್ಷನ್ನೇ ಕೊಡೋದಿಲ್ಲ ಅಂದಮೇಲೆ, ಕೇವಲ ನನ್ನ ಮೂಲ ಸ್ಥಿತಿಯೊಳಗೆ ನಾನು ಅಟೆನ್ಷನ್ ಇಡ್ತೀನಿ ಅಂತಂದಮೇಲೆ ಅದಕ್ಕೆ ಪ್ರಾಣನೇ ಸಿಗೋದಿಲ್ಲ. ಅಂದಮೇಲೆ ಅವು ತನ್ನ ಚಂಚಲತೆಯನ್ನು ಕಳ್ಕೊಂಡು ಬಿಡ್ತವೆ. ಅಂದರೆ ಚಂಚಲತೆಯಿಂದ ಮುಕ್ತಾಗಿ ವಾಪಸ್ ಈ ಮನಸ್ಸು, ಸೂಕ್ಷ್ಮ ಇಂದ್ರಿಯಗಳು, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳು ಆತ್ಮನಿಗೆ ಸಪೋರ್ಟ್ ಕೊಡಲಿಕ್ಕೆ ಶುರು ಮಾಡ್ತವೆ. ಟೈಮ್ ಬಹುತ್ ಥೋಡಾ ಹೇ, ಇಸ್ಲಿಯೇ ಅಚ್ಚಿ ರೀತಿ ಪುರುಷಾರ್ಥ ಕರ್ ಮಾಯಾಜೀತ್ ಬನ್ನ ಹೇ. ಟೈಮ್ ಬಾಂಡ್ ಇರುವಂತಹ ಈ ಜಗತ್ತಿನಲ್ಲಿ ನಾವೇನು ಪ್ಲೇ ಮಾಡೋಕ್ಕೆ ಬಂದಿದ್ದೀವಿ, ಆಟ ಆಡ್ಲಿಕ್ಕೆ ಬಂದಿದ್ದೀವಿ, ಈ ನಾಟಕದ ಟೈಮ್ ಭಾಳ ಕಡಿಮೆ ಇದೆ. ಈ ನಾಟಕದಲ್ಲಿ ನನಗೇನು ಸಮಯ ಸಿಕ್ಕಿದೆ ಅದು ಭಾಳ ಸಮಯ ಕಡಿಮೆ ಇದೆ. ಅರ್ಥಾತ್ ಈ ಸತ್ಯ ನಾಲೆಜನ್ನು ಅರಿತು ಸತ್ಯತೆಯ ಅನುಭವ ಮಾಡಲಿಕ್ಕೆ ಸಮಯ ಕಮ್ಮಿ ಇದೆ. ಅದಕ್ಕಾಗಿ ಚೆನ್ನಾಗಿ ಪುರುಷಾರ್ಥ ಮಾಡಿ ಮಾಯಾಜಿತರು ಆಗಬೇಕಾಗಿದೆ. ಬಾಬಾ ಜೋ ಜ್ಞಾನ್ ದೇತೆ ಹೇ ಉಸೆ ಅಂತರ್ಮುಖಿ ಬಂದ್ ಧಾರಣ ಕರ್ನಾ ಹೇ.
ಎರಡನೇ ಪಾಯಿಂಟ್, ಬಾಬಾ ಯಾವ ಜ್ಞಾನವನ್ನು ಕೊಡ್ತಾ ಇದ್ದಾರೆ ಅದನ್ನು ಅಂತರ್ಮುಖಿಯಾಗಿ ಧಾರಣೆ ಮಾಡ್ಕೊಳ್ಬೇಕಾಗಿದೆ. ಕಭಿ ಭಿ ಆಪಸ್ ಮೇ ಲೂನ್ ಪಾನಿ ನಹಿ ಹೋನಾ ಹೇ. ಎಂದೂ ಪರಸ್ಪರ ಉಪ್ಪು ನೀರು ಆಗಬಾರ್ದಾಗಿದೆ. ಬಾಬಾ ಕೋ ಅಪ್ನಿ ಖುಷ್ ಖೆರಾಫತ್ ಕಾ ಸಮಾಚಾರ ಜರೂರ್ ದೇನಾ ಹೇ. ಶಿವ ಬಾಬಾರವರಿಗೆ ತಮ್ಮ ಖುಷಿಯ ಅಥವಾ ಯಾವುದೇ ಸಮಾಚಾರ ಸೂಕ್ಷ್ಮ ಇಂದ್ರಿಯಗಳು, ಕರ್ಮೇಂದ್ರಿಯಗಳ ಮೂಲಕ ಅಥವಾ ಈ ರೋಲ್ ಕ್ಯಾರೆಕ್ಟರ್ನ ಮೂಲಕ ಏನೇ ಕರ್ಮ ಆಗ್ತದೆ, ಏನೇ ವಿಚಾರ ನಡೀತದೆ, ಏನೇ ಭಾವನೆ ಹುಟ್ಟುತ್ತದೆ, ಅದು ಸೇವಾ ಇರಲಿ ಅಥವಾ ಯಾವುದೇ ವ್ಯರ್ಥ ಇರಲಿ, ಎಲ್ಲವನ್ನ ಬಾಬಾಗ ಅರ್ಪಿಸಿ ಬಿಡಬೇಕಿದೆ. ಎಲ್ಲ ಸಮಾಚಾರ ಬಾಬಾ ಕೊಟ್ಟು ನಾ ಆತ್ಮ ನಿರಾಕಾರಾಗಿ ಉಳಿಬೇಕು ಅಂತ ನನ್ನ ಅವಿನಾಶಿ ಸತ್ಯದ ಅನುಭವ ಮಾಡಬೇಕಾಗಿದೆ. ವರದಾನ್, कल्याणकारी वृत्ति द्वारा सेवा करने वाले सर्व आत्माओं की दुआओं के अधिकारी भव. ಕಲ್ಯಾಣಕಾರಿ ವೃತ್ತಿಯ ಮೂಲಕ ಸೇವೆ ಮಾಡುವಂತಹ ಸರ್ವ ಆತ್ಮರ ಆಶೀರ್ವಾದಕ್ಕೆ ಅಧಿಕಾರಿ ಭವ. ಕಲ್ಯಾಣಕಾರಿ ವೃತ್ತಿಯಿಂದ ಸೇವೆ ಮಾಡಿದಾಗ ಸರ್ವ ಆತ್ಮರ ಆಶೀರ್ವಾದಕ್ಕೆ ಅಧಿಕಾರಿ ಆತ್ಮರಾಗಲಿಕ್ಕೆ ಸಾಧ್ಯತೆ. ಅದಕ್ಕೆ ಬಾಬಾ ಇವತ್ತು ಎಲ್ಲರ ಆಶೀರ್ವಾದಕ್ಕೆ ಅಧಿಕಾರಿ ಆತ್ಮ ಆಗ್ರಿ ಅಂತ ವರದಾನ ಕೊಡ್ತಿದ್ದಾರೆ. ಕಲ್ಯಾಣಕಾರಿ ವೃತ್ತಿ ದ್ವಾರ ಸೇವಾ ಕರ್ನಾ ಯಹಿ ಸರ್ವ ಆತ್ಮಾಓಂ ಕಿ ದುವಾಯೇ ಪ್ರಾಪ್ತ ಕರ್ನೆ ಕಾ ಸಾಧನ ಹೇ. ಕಲ್ಯಾಣಕಾರಿ ವೃತ್ತಿಯಿಂದ ಸೇವೆ ಮಾಡೋದು ಅಂದರೆ ಎಲ್ಲರೊಳಗೆ ನಿರಾಕಾರ ಆತ್ಮನ್ನೇ ನಾನು ನೋಡ್ತೀನಿ. ಅವರು ಭಲೆ ಕ್ಯಾರೆಕ್ಟರ್ ಒಳಗೆ ಏನೇ ಕೆಟ್ಟದ್ದು ಮಾಡಿದರೂ ಕೂಡ ಅವರು ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ತಮ್ಮ ತಮ್ಮ ರೋಲ್, ತಮ್ಮ ತನ್ನ ಅಭಿನಯಗಳನ್ನು ನಿಭಾಯಿಸ್ತಾ ಇದ್ದಾರೆ ಅನ್ನುವ ಸತ್ಯ ಶುಭ ಭಾವದಿಂದ ಯಾವಾಗ ನಾನು ನೋಡ್ತೀನಿ, ಇದಕ್ಕೆ ಕಲ್ಯಾಣಕಾರಿ ವೃತ್ತಿ, ಕಲ್ಯಾಣಕಾರಿ ಭಾವನಾ ಅಂತಾರೆ ಬಾಬಾ. ಇಂತಹ ಭಾವನೆಯಿಂದ ಯಾವಾಗ ತಾವು ಸೇವಾ ಮಾಡ್ತೀರಿ, ಸರ್ವ ಆತ್ಮರ ಆಶೀರ್ವಾದ ತಮಗೆ ಪ್ರಾಪ್ತ ಆಗ್ತದೆ. ಇದೇ ಎಲ್ಲರಿಂದ ಆಶೀರ್ವಾದ ತಗೊಳ್ಳುವ ಸಾಧನ ಆಗಿದೆ. ಜಬ್ ಲಕ್ಷ್ಯ ರಹತಾ ಹೈ ಕಿ ಹಮ್ ವಿಶ್ವ ಕಲ್ಯಾಣಕಾರಿ ಹೈ, ಯಾವಾಗ ತಮಗೆ ಲಕ್ಷ್ಯ ಇರ್ತದ ನಾವು ವಿಶ್ವ ಕಲ್ಯಾಣಕಾರಿ ಇದೀನಂತ, ತೋ ಅಕಲ್ಯಾಣ ಕಾ ಕರ್ತವ್ಯ ಹೋ ನಹಿ ಸಕ್ತಾ. ಆಗ ಅಕರ್ತವ್ಯದ ಕಲ್ಯಾಣ ತಮ್ಮಿಂದ ಆಗೋದಿಲ್ಲ. ಜೈಸಾ ಕಾರ್ಯ ಹೋತಾ ವೈಸಾ ಹಿ ಅಪ್ನಿ ಧಾರಣಾಯೇ ಹೋತಿ ಹೈ. ನಾವು ಎಂಥ ಕಾರ್ಯ ಈ ಕ್ಯಾರೆಕ್ಟರ್ನ ಮೂಲಕ ಮಾಡ್ತೀವಿ. ಕಾರ್ಯ ಅಂತಂದರೆ ಕೇವಲ ಶರೀರ ಅಷ್ಟೇ ಅಲ್ಲ, ಶುಭ ಭಾವ, ಶುಭ ಕಾಮನೆ, ಶುಭ ವೃತ್ತಿ, ಶುಭ ದೃಷ್ಟಿ, ಇದು ಕಾರ್ಯ. ಅದಕ್ಕೆ ನೀವು ಎಂತಹ ಕಾರ್ಯ ಮಾಡ್ತೀರಿ ಅಂಥ ಧಾರಣಾ ನಿಮ್ಮಿಂದ ಆಗ್ತದ. ಅಗರ್ ಕಾರ್ಯ ಯಾದ್ ರಹೇ ತೋ ಸದಾ ರಹಮ್ದಿಲ್, ಸದಾ ಮಹಾದಾನಿ ರಹೆಂಗೆ. ನಾ ಎಂಥ ಕಾರ್ಯಕ್ಕೆ ನಿಮಿತ್ತಿದ್ದೀನಿ, ಬಾಬಾ ನನಗೆ ಅವತರಿಸಿದಾರ ಅನ್ನುವಂಥದ್ದು ನೆನಪಿತ್ತು ಅಂದರೆ ಸದಾ ನೀವು ದಯಾಹೃದಯ ಇರ್ತೀರಿ, ಸದಾ ಮಹಾದಾನಿಯಾಗಿರ್ತೀರಿ ಅಂತಾರೆ ಬಾಬಾ. ಯಾವತ್ತೂ ಅನ್ಯ ಆತ್ಮರಿಗೆ ನಿಮ್ಮ ವೈಬ್ರೇಷನಿಂದ ಅನೇಕರಿಗೆ ಕೊಡ್ತಾನೇ ಇರ್ತೀರಿ. ಹರ್ ಕದಮ್ ಮೇ ಕಲ್ಯಾಣಕಾರಿ ವೃತ್ತಿ ಸೆ ಚಲೆಂಗೆ.
ಯಾವಾಗ ನಮ್ಮೊಳಗೆ ಶ್ರೇಷ್ಠ ಭಾವನಾ ಇರ್ತದ, ಶ್ರೇಷ್ಠ ಭಾವನೆಯೇ ನಾನು ಶ್ರೇಷ್ಠ ಕಾರ್ಯ ಅನ್ನೋದು ನೆನಪಿರ್ತದೋ, ಅವಾಗ ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಕಲ್ಯಾಣ ಇರ್ತದೆ, ಕಲ್ಯಾಣಕಾರಿ ಭಾವ ತುಂಬಿರ್ತದೆ. ಮೇ ಪನ್ ನಹಿ ಆಯೇಗಾ, ನಾನು ನಾನು ಮಾಡಿದೆ ಅನ್ನೋದಿರೋದಿಲ್ಲ, ಕೇವಲ ನಿಮಿತ್ತಪನ ನೆನಪಿರ್ತದೆ. ऐसा सेवाधारी को सेवा के रिटर्न में सर्व आत्माओं की दुआओं का अधिकार प्राप्त होता है. ಇಂಥ ಸೇವಾಧಾರಿ ಆತ್ಮರಿಗೆ ಸೇವಾಧಾರಿ ಸೇವೆಗೆ ಸೇವೆ ಪ್ರತಿಯಾಗಿ ರಿಟರ್ನ್ ಆಗಿ ಸರ್ವ ಆತ್ಮರಿಂದ ಆಶೀರ್ವಾದದ ಅಧಿಕಾರ ಪ್ರಾಪ್ತಿಯಾಗ್ತದೆ. ಅದರಿಂದ ಮತ್ತಷ್ಟು ಮತ್ತಷ್ಟು ನಾನು ಈ ಡ್ರಾಮಾದ ಮಾತುಗಳಿಂದ, ಕ್ಯಾರೆಕ್ಟರ್ನ ಅನೇಕ ರೀತಿಯ ಆಕರ್ಷಣೆಗಳಿಂದ ಮುಕ್ತಾಗಿ ನನ್ನ ಮೂಲ ಸ್ಥಿತಿಯನ್ನು ಪ್ರಾಪ್ತ ಮಾಡ್ಕೊಳ್ಳಿಕ್ಕೆ ಅಥವಾ ನನ್ನ ಬಾಬನ ಸಂಘದಲ್ಲಿರಲಿಕ್ಕೆ ನನಗೆ ಸಹಯೋಗ ಸಿಗ್ತದೆ. ಸ್ಲೋಗನ್: साधनों की आकर्षण साधना को खंडित कर देती है. ಸಾಧನಗಳ ಆಕರ್ಷಣೆಯು ಸಾಧನೆಯನ್ನು ಖಂಡಿತ ಮಾಡ್ತದೆ. ಸಾಧನಗಳ ಅಂದರೆ ಈ ಸಾಮಾನು, ಈ ಸಾಮಾನು, ಈ ಸಾಮಾನು, ಇದೊಂದು ಬೇಕು, ಇದೊಂದು ಬೇಕು, ಇವೆಲ್ಲ ಇದ್ರೆ ಸರಿ ಆಗ್ತದ ಅಂತ ನಾವು ತಿಳ್ಕೊಂಡಿದ್ದೀವಿ, ಈ ಮನಸ್ಸು ತಿಳ್ಕೊಂಡಿದೆ. ಒಂದು ವೇಳೆ ಇದೇ ಸಾಧನಗಳು ಬೇಕು ಅಂತ ಅದಕ್ಕೆ ಆಕರ್ಷಿತ ಆಗಿಬಿಟ್ರಿ ಅಂತಂದರೆ ನಿಮ್ಮ ಸಾಧನ ಇದೆಯಲ್ಲ, ತಪಸ್ಸಿದೆಯಲ್ಲ, ಏನು ನಿರಂತರ ಆತ್ಮಾಭಿಮಾನಿ ಸ್ಥಿತಿಯ ಒಂದು ಪುರುಷಾರ್ಥ ನಡೀತಾ ಇದೆ, ಅದು ಖಂಡಿತ ಆಗಿಬಿಡ್ತು ಅಂತ ಹೇಳ್ತಾರೆ ಬಾಬಾ. ಅಂದರೆ ಯೋಗಿ, ಸಾಧನ ಮಾಡುವಂಥ ಯೋಗಿಗೆ ಸಾಧನಗಳು ಕಡಿಮೆ ಇರಬೇಕು. ಯಾಕೆಂದರೆ ಸಾಧನೆ ಮಾಡಲಿಕ್ಕೆ, ಆತ್ಮ ಉನ್ನತಿ ಮಾಡ್ಕೊಳ್ಳಿಕ್ಕೆ ಯಾವುದೇ ಸಾಧನಗಳ ಅವಶ್ಯಕತೆ ಇಲ್ಲ. ಕೇವಲ ಈ ಕ್ಯಾರೆಕ್ಟರ್ನ ಸಂಭಾಲನೆಗಾಗಿ ಕೆಲವು ಊಟ, ಕೆಲವು ವಸ್ತುಗಳ ಅವಶ್ಯಕತೆ ಇದೆ. ಆದರೆ ಅದರ ಸಂಗ್ರಹಣೆಯೊಳಗೆ ನಿಮ್ಮ ಬುದ್ಧಿ ಹೋಯಿತು ಅಂತಂದರೆ ಸಾಧನಾ ಪುರುಷಾರ್ಥ ಖಂಡಿತ ಆಗ್ತದೆ. ಅವ್ಯಕ್ತ ಇಶಾರೆಯ ಪಾಯಿಂಟ್: ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸ ಮಾಡ್ರಿ, ಅಂತರ್ಮುಖಿಗಳಾಗ್ರಿ. अंतर्मुखी आत्माएं तीन प्रकार की भाषा के अनुभवी होती है. ಯಾರು ಅಂತರ್ಮುಖಿ ಆತ್ಮ ಇರ್ತಾರೆ ಅವರು ಮೂರು ಭಾಷೆಯ ಅನುಭವಿ ಇರ್ತಾರೆ. ಅಂದರೆ ಒಂದು ಭಾಷಾ ನೈನೋಂಕಿ ಭಾಷಾ, ದೃಷ್ಟಿಯಿಂದ ಅನೇಕ ಆತ್ಮರ ಒಂದು ಶಕ್ತಿ ತುಂಬುವಂತಹ, ಎಲ್ಲರೊಳಗೆ ತಮ್ಮ ದೃಷ್ಟಿಯಿಂದ, ಆತ್ಮದ ಮೂರನೇ ದಿವ್ಯ ದೃಷ್ಟಿಯಿಂದ ಎಲ್ಲರೊಳಗಿನ ಆತ್ಮ ನೋಡುವಂಥ ಒಂದು ಭಾಷಾ ಇರ್ತದ. ದೃಷ್ಟಿಯಿಂದನೇ ಅವರು ವೈಬ್ರೇಷನ್ ಕೊಟ್ಟು ಅವರಿಗೆ ಸಂದೇಶ ಕೊಟ್ಟು ಪರಿವರ್ತನೆ ಮಾಡುವಂಥವ್ರು. ಎರಡನೇದು ಭಾವನಾ ಕಿ ಭಾಷಾ, ಅತಿ ಶ್ರೇಷ್ಠ ಶುಭ ಭಾಷಾ, ಶುದ್ಧ ಭಾವನಾ, ಅರ್ಥಾತ್ ಇವರು ಆತ್ಮ ತಮ್ಮ ರೋಲನ್ನು ಪ್ಲೇ ಮಾಡ್ತಾ ಇದ್ದಾರೆ, ಭಲೆ ಅವ್ರು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ. ಮೂರನೇದು ಸಂಕಲ್ಪ ಕಿ ಭಾಷಾ, ಶುದ್ಧ ಸಂಕಲ್ಪಗಳು ಕೂಡ ಭಾಷೆಯ ಕಾರ್ಯವನ್ನು ಮಾಡ್ತಾವ. ನಾವು ಆತ್ಮಸ್ಥಿತಿಯಲ್ಲಿ ಏನು ಸಂಕಲ್ಪ ಮಾಡ್ತೀವಿ, ಅದರಿಂದ ಆ ಸಂಕಲ್ಪ ಅನ್ಯ ಆತ್ಮರಿಗೆ ಅದನ್ನು ಟಚ್ ಮಾಡಿಸ್ತದ. ಈ ಮೂರು ಪ್ರಕಾರದ ಭಾಷೆ ಆತ್ಮೀಯ ಯೋಗಿ ಜೀವನದ ಭಾಷೆಯಾಗಿವೆ. ಇವು ಸಾಧಾರಣ ಮನುಷ್ಯನ ಭಾಷೆಗಳಲ್ಲ, ಇವು ಯೋಗಿ ಜೀವನದ ಭಾಷೆಗಳಾಗಿವೆ. जितना जितना आप अंतर्मुखी स्वीट साइलेंस स्वरूप में स्थित होते जाएंगे, उतना इन तीन भाषाओं द्वारा सर्व आत्माओं को अनुभव करा सकेंगे। ಅಂಡರ್ಲೈನ್. ಈಗಲೇ ಬಾಬಾ ಹೇಳಿದರು, ನಾವು ಈ ಸಾಮಾನಿದ್ರ ಇದು ಸಾಧ್ಯ, ಈ ಸಾಮಾನಿದ್ರ ಸೇವೆ ಮಾಡ್ಬೋದು, ಈ ಸಾಧನಿದ್ರ ಪುರುಷಾರ್ಥ ಮಾಡ್ಬೋದು ಅಂತ ತಿಳ್ಕೊಂಡೀವಿ. ಆದರೆ ಬಾಬಾ ಹೇಳ್ತಾರೆ, ನಯನಗಳ ಭಾಷೆ, ದೃಷ್ಟಿಯ ಭಾಷೆ, ಸಂಕಲ್ಪಗಳ ಭಾಷೆ, ಭಾವನೆ ಭಾಷೆ, ಈ ಮೂರೂ ಭಾಷೆಯಿಂದ ನೀವು ಅನೇಕ ಆತ್ಮಗಳ ಸೇವೆ ಮಾಡ್ಬೋದು ಅಂತಾರೆ ಬಾಬಾ. ಎಷ್ಟೆಷ್ಟು ನೀವು ಅಂತರ್ಮುಖಿಯಾಗಿ ಸ್ವೀಟ್ ಸೈಲೆನ್ಸ್ನ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗ್ತೀರಿ, ಉತ್ನಾ ಇನ್ ತೀನ್ ಭಾಷಾ, ಈ ಮೂರು ಭಾಷೆಗಳಿಂದ ಅನೇಕ ಆತ್ಮಗಳಿಗೆ ಅನುಭವ ಮಾಡಿಸ್ತೀರಿ. ಅಬ್ ಇಸಿ ರೂಹಾನಿ ಭಾಷಾಕ್ಕೆ ಅಭ್ಯಾಸಿ ಬನೋ. ಈಗ ಇಂಗ್ಲೀಷ್, ಕನ್ನಡ, ಹಿಂದಿ ಇದನ್ನಂತೂ ಮಾಡ್ತಾ ಬಂದಿದ್ದೀವಿ ಡ್ರಾಮಾನುಸಾರ ಸ್ಥೂಲ ರೂಪದಲ್ಲಿ. ಈಗ ಈ ಮೂರು ಭಾಷೆಗಳನ್ನು ಯೂಸ್ ಮಾಡಿರಿ, ಇದರ ಅಭ್ಯಾಸಿ ಆಗ್ರಿ ಅಂತಾರೆ ಬಾಬಾ. ಇದರಿಂದ ಮತ್ತಷ್ಟು ಮತ್ತಷ್ಟು ನಿಮ್ಮ ಆತ್ಮದ ಉನ್ನತಿ ಆಗ್ತದ, ಆತ್ಮಸ್ಥಿತಿ ಹೆಚ್ಚಾಗ್ತದ. ಹಾಗೂ ಈ ನಾಟಕದಿಂದ ಡಿಟೇಲ್.